Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ಕಾರ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಇವತ್ತು May eighteen, eighteen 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 formula ಇವತ್ತು ಆರ್ ಸಿ ಬಿಗೆ ವರ್ಕೌಟ್ ಆಗುತ್ತಾ? ಇವತ್ತು ರಣರೋಚಕ ಪಂದ್ಯ ರೆಡಿಯಾಗಿದೆ. R C B versus C S ಕೆಯ cricket ಕದನ ಅಂತೂ ಎಲ್ಲರ ಬಾಯಲ್ಲೂ ಅದೇ ಇದೆ. ಒಂದು ಕಡೆ ಆರ್ ಸಿ ಬಿ ಗೆಲ್ಲಿ ಅಂತ ಜನ ಹೇಳ್ತಿದ್ರೆ, ಇನ್ನೊಂದು ಕಡೆ ಇವತ್ತು ಒಂದು ದಿನದ ಮಟ್ಟಿಗೆ ಮಳೆ ಬಂದಿಲ್ಲ ಸಾಕಪ್ಪ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ. ಹಾಗಾದ್ರೆ ಇವತ್ತು ಜನ ಏನ್ ಹೇಳ್ತಾರೆ? ಆರ್ ಸಿ ಬಿ ಕಪ್ ಹೊಡೆಯುತ್ತಾ ಅಥವಾ ಸಿ ಎಸ್ ಕೆ ಮೇಲುಗೈ ಸಾಧಿಸುತ್ತಾ? ಇವತ್ತು ಶತಾಯ ಗತಾಯವಾಗಿ ಯಾರು ಗೆಲ್ತಾರೆ? ಇವೆಲ್ಲವನ್ನ ಜನರ ಬಾಯಲ್ಲೇ ಕೇಳೋಣ ಬನ್ನಿ. ಎಸ್, ಇವತ್ತು ಸಿ ಎಸ್ ಕೆ ಮತ್ತು ಆರ್ ಸಿ ಬಿಯ ಜಟಾಪಟಿ ಮ್ಯಾಚ್ ಇದೆ. ಯಾಕಂತಂದ್ರೆ ಎರಡೂ ತಂಡಗಳಿಗೆ ಗೆಲ್ಲೋದು ಬಹಳ ಮುಖ್ಯವಾಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೀವು ಹೇಳ್ದಾಗೆ ಇವತ್ತು ಆ್ಯಕ್ಚುಲ್ ಆಗಿ ಎರಡೂ ತಂಡಗಳಿಗೆ ಇವತ್ತು it is a very important match. ನಮಗೆ ಇವಾಗ ನೀವು ಹೇಳ್ದಂಗೆ ಹದಿನೆಂಟು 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 ಏನು ಫಾರ್ಮುಲಾ ಇದೆ, ಅದು ವರ್ಕೌಟ್ ಆದರೆ ತುಂಬ ಒಳ್ಳೆಯದು. ಪ್ಲಸ್ ಇನ್ನೊಂದೇನೆಂದರೆ ಹಿಸ್ಟಾರಿಕಲ್ ಅಂತ ನೋಡಿದ್ರು ಹದಿನೆಂಟು ಮೇ ಹದಿನೆಂಟನೇ ತಾರೀಕು ನಾವು ಆರ್ ಸಿ ಬಿ ಸೋತಿದ್ದೇ ಇಲ್ಲ, ಮೇ ಹದಿನೆಂಟನೇ ತಾರೀಕು ಚೆನ್ನೈ ಅವ್ರು ಗೆದ್ದಿದ್ದೂ ಇಲ್ಲ. ಸೊ ಈ ಸಲ ಕಪ್ ನಮ್ಮದೇ.
ಪಕ್ಕನಾ?
ಪಕ್ಕ. ಈ ಸಲ ಈ ಸಲ ಕಪ್ ನಮ್ಮದೇ.
ಪ್ಲೇಯರ್
ಈ ಸಲ ಕಪ್ ನಮ್ಮದೇ.
ಇವತ್ತು ಮೇ ಹದಿನೆಂಟು ಆರ್ ಸಿ ಬಿಗೆ ಲಕ್ ಜೊತೆ ಕಪ್ಪನ್ನ ತಂದ್ಕೊಡುತ್ತಾ?
ನನ್ನ ಪ್ರಕಾರ ಹೇಳಿದ್ರೆ ಈ ಸೀಸನಲ್ಲಿ ಫಸ್ಟ್ ಹಾಫ್ ಯಾವುದು ಆರ್ ಸಿ ಬಿ ಕಡೆ ಆಗಲಿಲ್ಲ. So second half R C B ಕಡೆ ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ. ಫಸ್ಟ್ ಆಫ್ ಮೇನ್ಲಿ ಹೇಳ್ಬೇಕಂದ್ರೆ ಮೊಹಮ್ಮದ್ ಸಿರಾಜ್ ಅವರು ವಿಕೆಟ್ ತೊಗೊತಾ ಇರ್ಬೋದು, ಅವ್ರ ವಿರಾಟ್ ಕೊಹ್ಲಿ ಅವರು ಫಾರ್ಮಿಗೆ ಬಂದಿರೋದಕ್ಕೋಸ್ಕರ ಮೋಸ್ಟ್ ಪ್ರಾಬಬ್ಲಿ ಅವ್ರದ್ದೇ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಮಳೆ ಮಳೆ ಕೂಡ ಸಪೋರ್ಟ್ ಮಾಡ್ಬೇಕು ಅನ್ಕೋತೀನಿ ಅವರಿಗೆ. ಹಾಗೆ ಹಾಗೆ ಯಾ ಆರ್ ಸಿ ಬಿ ಪ್ಲೇಯರ್ಸ್ ಎಲ್ಲರೂ ಕೂಡ ಸಾಥ್ ಕೊಡಬೇಕು. ವಿರಾಟ್ ಕೊಹ್ಲಿ ಮತ್ತು ಸಿರಾಜಿಗೆ ಬಿಟ್ಟರೆ ಆಗಲ್ಲ. ಸೊ ಯಶ್ ದಯಾಳ್ ಮತ್ತು ಸ್ವಪ್ನಲ್ ಸಿಂಗ್ ಬಂದು ಬಂದಿದ್ದಾರೆ ಟೀಮಿಗೆ. ಸೊ ಅವ್ರು ಬಂದಾಗಿಂದ ಬ್ಯಾಕ್ ಟು ಬ್ಯಾಕ್ ವಿನ್ಸ್ ಆಗ್ತಾ ಇದೆ. ಸೊ ಹಾಗೆ ಕೂಡ ಇವತ್ತು ಮೋಸ್ಟ್ ಪ್ರಾಬಬ್ಲಿ ಆರ್ ಸಿ ಬಿದು ಆಗಬೇಕು ಅಂತ ಎಲ್ಲರೂ ಭಾವಿಸ್ತೀವಿ. ಹಾಗೆ ಕೂಡ ಧೋನಿ ಅವರ ಲಾಸ್ಟ್ ಮ್ಯಾಚ್ ಇರೋದ್ರು ಕೂಡ ಅವರು ಬ್ಯಾಟಿಂಗಲ್ಲಿ ಉತ್ತಮ ಪ್ರದರ್ಶನ ಕೊಡಲಿ ಅಂತ ಹೇಳ್ಬಿಟ್ಟು ಆರ್ ಸಿ ಬಿ ಫ್ಯಾನ್ ಆಗಿ ಹಾಗೂ ಧೋನಿಯವರ ಫ್ಯಾನ್ ಆಗಿಬಿಟ್ಟು ನಾನು ಕೇಳ್ಕೊತೀನಿ ಅಷ್ಟೆ.
ಯಾಕದು ಆರ್ ಸಿ ಬಿ ಅಂದ್ರೆ ಅಷ್ಟೊಂದು die hard fans, loyal followers ಅಂತಾರೆ, ಯಾಕಂಗೆ?
ಸೊ ಮೇಯ್ನಾಗಿ ಹೇಳ್ಬೇಕಂದ್ರೆ ವಿರಾಟ್ ಕೊಹ್ಲಿಗೆ, ಅಂದರೆ ಅವ್ರದ್ದು ಸೆಂಚುರೀಸ್ ಆಗಲಿ, ಅವ್ರದ್ದು ಬ್ಯಾಟಿಂಗ್ ಸ್ಪಿರಿಟ್ ಆಗಲಿ, ಫೀಲ್ಡಲ್ಲಿ ಅವರು ಫೀಲ್ಡಿಂಗ್ ಮಾಡೋದೇ ಆಗಲಿ ಎಲ್ಲ ಕೂಡ ಖುಷಿ ಕೊಡುತ್ತೆ ಯಾರಿಗೆ, ಅವ್ರ ಫ್ಯಾನ್ಸಿಗೂ ಹಾಗೂ ಆರ್ ಸಿ ಬಿ ಟೀಮ್ಗೂ ಕೂಡ.
ಇವತ್ತು ಆರ್ ಸಿ ಬಿ ಗೆಲ್ಲುತ್ತಾ?
ಖಂಡಿತ ಗೆಲ್ಲುತ್ತೆ, ಪಕ್ಕ.
ಪಕ್ಕ? ಯಾಕೆ, ಹೆಂಗಿದೆ?
ಆರ್ ಸಿ ಬಿನೇ ಗೆಲ್ಲಬೇಕು, ಸಿ ಎಸ್ ಕೆನೇ ಸೋಲ್ಬೇಕು ಅಷ್ಟೇ.
ಓಕೆ, ಇವತ್ತು ಯಾವ ಸ್ಟ್ರಾಟಜಿನ ಯೂಸ್ ಮಾಡಿದೆ ಆರ್ ಸಿ ಬಿ ಗೆಲ್ಲಬಹುದು? ಯಾವ್ದು ಪ್ಲಸ್ ಇದೆ, ಏನ್ ಮೈನಸ್ ಇದೆ ಆರ್ ಸಿ ಬಿಗೆ?
ಕೊಹ್ಲಿ ಅದೇ ಪ್ಲಸ್ಸು.
ಮೈನಸ್ ಏನಿಲ್ಲ, ಮೈನಸ್ ಏನಿಲ್ಲ. ಹೋಮ್ ಗ್ರೌಂಡು, ಸಣ್ಣ ಪಿಚ್ಚು, ನಮ್ಮ ಗ್ರೌಂಡು, ನಮ್ಮನೆ, ನಾವೇ ಗೆಲ್ಲೋದು.
ಸರ್, ಇನ್ನೊಂದು ವಿನ್ನಿಂಗ್ ಇನ್ನೊಂದು ಇನ್ನೊಂದು ರೀಸನ್ ಬಂದು ವಿನ್ನಿಂಗ್ ಸ್ಟ್ರೀಕಲ್ಲಿ ಇದ್ದೀವಿ. ಕಂಟಿನ್ಯೂಸ್ ಐದು ಮ್ಯಾಚ್ ಗೆದ್ದಿದ್ದೀವಿ. ಲಾಸ್ಟ್ ಇರೋದು ಒಂದೇ ಮ್ಯಾಚು. ಪ್ಲೇ ಆಫ್ಗೆ ಹೋಗ್ಬೇಕಂದ್ರೆ ಈ ಮ್ಯಾಚ್ ಗೆಲ್ಲೇಬೇಕು. ಸೊ ಈ ಮ್ಯಾಚ್ ಖಂಡಿತ ಆರ್ ಸಿ ಬಿ ಹೊಡೆದೇ ಹೊಡೆಯುತ್ತೆ. ಮ್ಯಾಕ್ಸ್ವೆಲ್ ಆಡಿದ್ರೆ ಸೆಂಚುರಿ ಪಕ್ಕ.
ಮಳೆ ಬಗ್ಗೆ ಏನು ಹೇಳ್ತೀರಾ?
ಬರಲ್ಲ ಸರ್. ಈ ಬಿಸಿಲು ನೋಡ್ರೆ ಮಳೆ ಬರುತ್ತೆ ಅಂತ ನನಗಂತೂ ಅನಿಸ್ತಾ ಇಲ್ಲ. ಬಂದ್ರೂ ಹೊಸ ಟೆಕ್ನಾಲಜಿ ಒಂದು ಬಂದಿದೆ, ನೀರು ಬಂದರೂ ಆಟೋಮೆಟಿಕ್ ಗ್ರೌಂಡು ಎಳ್ಕೊಳ್ತಾ ಇದೆ. ನೆನ್ನೆ ತಾನೇ ವೀಡಿಯೋ ನೋಡಿದೆ. ಸೊ ಮಳೆ ಬಂದರೂ ಅಷ್ಟೊಂದೇನು ಎಫೆಕ್ಟ್ ಇರಲ್ಲ. ಮಳೆ ಬಂದರೂ ಎಫೆಕ್ಟ್ ಇಲ್ಲ. ಖಂಡಿತ ಆರ್ ಸಿ ಬಿ ಇವತ್ತು ಮ್ಯಾಚ್ ಹೊಡೆಯುತ್ತೆ, ಫೈನಲ್ಗೆ ಹೋಗುತ್ತೆ ಅಷ್ಟೇ.
ನೀವೇನು ಹೇಳ್ತೀರಾ ಸರ್, ಹೊಡೆಯುತ್ತಾ?
ಆಸ್ಟ್ರೇಲಿಯಾ ಪ್ಲೇಯರ್ಸ್ನ ಯಾವತ್ತೂ ಪ್ರೆಷರಿಗೆ ಬಿಡಬೇಡಿ, ಹೊಡೆದೇ ಹೊಡಿತಾರೆ ಸೆಂಚುರಿ. ಇವತ್ತು ಮ್ಯಾಕ್ಸ್ವೆಲ್ ಇಂದ ಸೆಂಚುರಿ ಇದೆ ಅಷ್ಟೇ.
ಪಕ್ಕಾ ಪ್ಲೇ ಆಫ್?
ಪಕ್ಕಾ ಪ್ಲೇ ಆಫ್. ಇಷ್ಟೊಂದು ಗೆದ್ದಿದೆ ಅಂದಮೇಲೆ ಪ್ಲೇ ಆಫ್ ಬಂದೇ ಬರ್ತಾರೆ, ಫೈನಲ್ಗೆ ಹೋಗೇ ಹೋಗ್ತಾರೆ.
ಫಸ್ಟ್ ಮ್ಯಾಚ್ ದೇವ್ರಿಗೆ ಅಂತ ಬಿಟ್ಕೊಟ್ರಿ, ಸಲ ಅವರೇ ಬಂದವ್ರು ವಾಪಸ್ ಹೊಡೀರಿ ಅಂತ ಹೊಡೆದು ಕಳಿಸ್ತೀರಿ ಅಷ್ಟೇ ಸರ್.
ನೀವೇನು ಹೇಳ್ತೀರಾ ಸರ್?
ಈ ಸಲ ಕಪ್ ನಮ್ದೆ.
ಪಕ್ಕಾ?
ಪಕ್ಕಾ.
ಈ eighteen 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 formula eighteen eighteen formula workout ಆಗುತ್ತಾ?
ಪಕ್ಕ. ವಿರಾಟ್ ಕೊಹ್ಲಿನ ಏಯ್ಟೀನು, ಇವತ್ತು ಏಯ್ಟೀನು, ಗೆಲ್ಲೋದು ನಮ್ದೆ, ಕಪ್ ನಮ್ದೆ.
ಇವತ್ತು ಆರ್ ಸಿ ಬಿ ಮತ್ತೆ ಸಿ ಎಸ್ ಎರಡೂ ತಂಡಕ್ಕೆ ಪ್ಲೇ ಆಫ್ ಹಂತವನ್ನು ತಲುಪಬೇಕಂತಂದ್ರೆ ಬಹಳ ಇಂಪಾರ್ಟೆಂಟು. ಸೊ ಹಾಗಾಗಿ ಇವತ್ತಿನ ಮ್ಯಾಚ್ ಏನಾಗಬಹುದು? ನೀವು ಯಾರಿಗೆ ಸಪೋರ್ಟ್ ಮಾಡ್ತಿದ್ದೀರಾ?
ಸರ್, ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ಬೇಕಾದ್ರೆ ಆರ್ ಸಿ ಬಿಗೆ ಸ್ವಲ್ಪ ಚಾನ್ಸ್ ಕಡಿಮೆನೇ ಇದೆ. ಯಾಕಂದರೆ ಏಯ್ಟೀನ್ ಓವರಲ್ಲಿ ಹೊಡಿಬೇಕು, ಡಿಫೆಂಡ್ ಮಾಡಬೇಕು, ಏಯ್ಟೀನ್ ರನ್ಸಲ್ಲಿ ಮಾಡಬೇಕು, ಕಷ್ಟ ಇದೆ. ಬಟ್ ಸಿ ಎಸ್ ಕೆಗೆ ಆರ್ ಸಿ ಬಿ ಗ್ರೌಂಡ್ ಅಂದರೆ ತುಂಬ ಇಷ್ಟ, ಎಸ್ಪೆಷಲಿ ಧೋನಿ, ಗೊತ್ತಲ್ಲ ನಿಮಗೆ. So I think chances are more for C S K, ಪ್ರಾಕ್ಟಿಕಲ್ ಆಗಿ ಹೇಳ್ಬೇಕಾದ್ರೆ.
ಹೌದಾ? ನೀವು ಒಂದು ಟೀಮಿಗೆ ಸಪೋರ್ಟ್ ಮಾಡಿದ್ರೆ ಆರ್ ಸಿ ಬಿನ, ಸಿ ಎಸ್ ಕೆನಾ?
C S K.
Most likely rain ಬರುತ್ತೆ. ಸೊ ಯಾರು ಸೆಕೆಂಡ್ ಬ್ಯಾಟಿಂಗ್ ಮಾಡ್ತಾರೋ ಅವ್ರು ಗೆಲ್ತಾರೆ. ಓಕೆ, ಮತ್ತೆ hopefully if R C B wins the toss and they they ಅವ್ರು ಚೇಸ್ ಮಾಡಿದ್ರೆ we have a better chance. We ಏನೇ ಇದ್ರೂ ಟೂ ಪಾಯಿಂಟ್ ಫೈವ್ ಓವರ್ಸ್ನ ಅಂದರೆ ಒನ್ ಪಾಯಿಂಟ್ ಫೈವ್ ಓವರ್ಸ್ನಲ್ಲಿ ಡಿಫೆಂಡ್ ಅಂದರೆ ವಿನ್ ಆಗಬೇಕು. That's the only way we'll qualify. So I I hope R C B wins ಅಷ್ಟೆ.
Eighteen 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 formula success ಆಗುತ್ತಾ?
ಆಗತ್ತೆ.
ಪಕ್ಕನಾ?
ಪಕ್ಕ.
ಗೆಲ್ಲುತ್ತಾ ಗ್ಯಾರಂಟಿಯಾಗಿ?
Guarantee.
R C B, C S K ಎರಡರಲ್ಲಿ ಯಾವ್ದು ಪ್ಲೇ ಆಫ್ ಹೋಗ್ಬೋದು ನೀಟಾಗಿ?
ಸಿ ಎಸ್ ಕೆನೇ ಹೋಗುತ್ತೆ ಅನ್ಸುತ್ತೆ. ಚಿನ್ನಸ್ವಾಮಿಯಲ್ಲಿ ಸಿ ಎಸ್ ಕೆ ಪ್ಲೇಯರ್ಸ್ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಶಿವಮ್ ದುಬೆ ಎಲ್ಲ ಜಾಸ್ತಿ ಹೊಡೆದಿದ್ದಾನೆ ಎಲ್ಲ ಇದು ಲಾಸ್ಟ್ ಮ್ಯಾಚಸ್ ಎಲ್ಲ. ಸೊ ಚೆನ್ನೈ ಗೆಲ್ಬೋದು ಅನ್ಸುತ್ತೆ.
ಚೆನ್ನೈ?
ಹೌದು.
ಅಂತಂದ್ರೆ ಧೋನಿ ಅವ್ರಿಗೆ ಒಂದು ಒಳ್ಳೆ ಕಪ್ಪು ಕೊಟ್ಬಿಟ್ಟು ವಿದಾಯ ಕಳ್ಸೋ ಪ್ಲಾನ್ ಏನಾದ್ರು ಇದೆಯಾ?
ಇಲ್ಲ, ಪ್ಲೇ ಆಫ್ಸ್ ಹೋಗ್ತಾರೆ, ಆದರೆ I P L ಗೆಲ್ತಾರ ಗೊತ್ತಿಲ್ಲ. S R H, K K R ಎಲ್ಲ ಫುಲ್ ಸ್ಟ್ರಾಂಗ್ ಇದ್ದಾರೆ, ಸೊ ಡೌಟೇ ಅದು.
ಯಾರು ಸೆಂಡ್ ಆಫ್ ಬೇಕು ಅಂದರೆ ಸಿಗೋದು ಫ್ಯಾಫ್ ಡುಪ್ಲೆಸಿ ಮತ್ತು ಡಿ ಕೆಗೆ ಫೈನಲ್ ಚೀಪಾಕ್ನಲ್ಲಿ. Faf and D K will win the cup ಅಷ್ಟೇ. ಈ ಸಲ ಕಪ್ ನಮ್ಮದೇ.
Actually as a C S K fan ನಂಗೂ ಆರ್ ಸಿ ಬಿ ಗೆಲ್ಬೇಕಂತ ಆಸೆ. ವಿರಾಟ್ ಕೊಹ್ಲಿ ಅಟ್ಲೀಸ್ಟ್ ಈ ಒಂದು I P L ಆದರೂ ಗೆಲ್ಲಬೇಕು. ಅವನೊಬ್ ಇದು ಅವರೊಬ್ಬರೇ ಇದು ಕರೆಕ್ಟಾಗಿ ಈ ವರ್ಷ ಫುಲ್ಲು ಫಾರ್ಮಲ್ಲಿ ಹೊಡಿತಾ ಇರೋದು. ಎಷ್ಟೊಂದು ಹೇಟ್ ಸಿಕ್ಕಿದ್ರು ಅವರೇ ಹೊಡಿತಾ ಇರೋದು. ಸೊ ಆರ್ ಸಿ ಬಿ ಈ ವರ್ಷ ಗೆಲ್ಬೇಕು ಅನ್ಸುತ್ತೆ. ಧೋನಿ ಹೆಂಗೋ ಐದು ಗೆದ್ದಿದ್ದಾರೆ, ಸೊ ಕೊಹ್ಲಿ ಒಂದಾದ್ರೂ ಗೆಲ್ಬೇಕಲ್ಲ ಅಂತ ಆಸೆ.
ಎಸ್ ಕೆ ಮ್ಯಾಚ್ ಇದೆ, ಯಾರು ಗೆಲ್ಬೋದು, ಏನಾಗ್ಬೋದು ಮ್ಯಾಚ್ ಅಲ್ಲಿ?
ಮ್ಯಾಚ್ ಅಲ್ಲ, ಮಳೆ ಬಂದಿಲ್ಲ ಅಂದರೆ ಫಸ್ಟು ಆರ್ ಸಿ ಬಿನೇ ಗೆದ್ದರೆ ಚೆನ್ನಾಗಿರುತ್ತೆ. ಬಟ್ ನನ್ನ ಪ್ರಕಾರ ಸಿ ಎಸ್ ಕೆ, ನಾನು C S K fan, C S K ಗೆದ್ದರೆ ಚೆನ್ನಾಗಿರುತ್ತೆ.
ಸಿ ಎಸ್ ಕೆ ಪಕ್ಕ ಗೆಲ್ತಾರಾ?
ಅದು ಡಿಪೆಂಡ್ ಆಗುತ್ತೆ. ಬಟ್ ಧೋನಿ ಲಾಸ್ಟು ನೋಡ್ಬೋದು, ನೋಡೋಣ.
ಮಳೆ ಬಂದ್ರೆ ಮನೆ ಹೋಗೋದು.
ಏ ಏನಿಲ್ಲ ಸರ್, ಆರ್ ಸಿ ಬಿ ಗೆಲ್ಲುತ್ತೆ ಗೊತ್ತು. ಬಟ್ ಲಾಸ್ಟ್ ಮ್ಯಾಚ್ ಎಲ್ಲ ಎಮ್ ಎಸ್ ಧೋನಿದು. ಇದೊಂದು ಸಲ ಎಮ್ ಎಸ್ ಧೋನಿ ಲಾಸ್ಟ್ ಇಲ್ಲಿ ಇದರಲ್ಲಿ ಚಿನ್ನಸ್ವಾಮಿಯಲ್ಲಿ ಆಡೋದು, I P L ಆಡೋದು. ಏನೋ ಗೊತ್ತಿಲ್ಲ, ಆರ್ ಸಿ ಬಿ ಗೆದ್ರೆ ನಮಗೆ ಬೆಸ್ಟ್ ಅಲ್ಲ. ಬಟ್ ಆದ್ರೂ ಧೋನಿ ಸಪೋರ್ಟ್ ಸ್ವಲ್ಪ ಇದೇ ಇರುತ್ತಲ್ಲ, ಏನೋ ಗೊತ್ತಿಲ್ಲ. ಗೊತ್ತು, ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ. ನಾವು ಆರ್ ಸಿ ಬಿ ಫ್ಯಾನೇ, ಬಟ್ ಎಮ್ ಎಸ್ ಧೋನಿ ಇರೋ ತನಕ ಸ್ವಲ್ಪ ಧೋನಿ ಸಪೋರ್ಟ್ ಅಷ್ಟೇ. ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಗೊತ್ತು.
C S K, total C S K support. ಯಾಕೆಂದ್ರೆ ಧೋನಿ ಧೋನಿದ್ ಲಾಸ್ಟ್ ಇದು I P L, probably last. ಅವನು ಎವ್ರಿ ಟೈಮ್ ಲಾಸ್ಟ್ ಅಂತ ಹೇಳ್ತಾನ, ಬಟ್ ಆಡಲ್ಲ. ಧೋನಿದು ಲಾಸ್ಟ್ ಇದು. ಸೊ ಅವನೇ ಗೆಲ್ಲಿ, ಗೆದ್ದು ಮುಂದೋಗ್ಲಿ. ಇದು ಲಾಸ್ಟ್ ಕಪ್ ಗೆದ್ದರೆ ಆರು ಕಪ್ ಆಗ್ತಾವ ಅವ್ರದ್ದು. ಒಂದು ರೆಪ್ಯುಟೇಷನ್ ಇದೆ ಅವನದು, ಗೆದ್ದರೆ ಚೆನ್ನಾಗಿರುತ್ತೆ. ಮಳೆ ಬಂದರೆ ಒಂದೊಂದು ಪಾಯಿಂಟ್ ಸಿಗುತ್ತೆ, ಹಂಗೋ ನಾವು ಹೊರಗೆ ಹೋಗ್ತೀವಿ. ಅಬಿಸಿದೆ, ಎವ್ರಿ ಟೈಮ್ ಹೊರಗಡೆ ಹೋಗ್ತೀವಿ ಅದನ್ನು.
ಅಂದ್ರೆ ಆರ್ ಸಿ ಬಿ ಪ್ರತಿ ಆರ್ ಸಿ ಬಿ ಪ್ರತಿ ಸಲ ಸೋಲುತ್ತೆ, ಈ ಸಲ ಏನು ಹೆಚ್ಚು ಕಡಿಮೆ ಆಗಲ್ಲ ಅಂತ ಇದ್ರೆ C S K fans.
ಇಲ್ಲ ಇಲ್ಲ, Definitely definitely ಈ ಸಲ like confidence level very high ಇದೆ. Continuously we won five matches and we will win. We have the believe in R C B and Bangaloreans, we will support R C B fans.
ಮೂರು ವಿಕೆಟ್ ಮ್ಯಾಚ್ ಇದೆ. ಫಸ್ಟ್ ಮೂರು ವಿಕೆಟ್ ಹೋದರೆ ಮುಂದೆ ಯಾರೂ ಆಡಲ್ಲ. ಅದಕ್ಕೆ ನಾವು ಸಪೋರ್ಟ್ ಮಾಡೋದು ಬಂದ್ ಮಾಡಿಬಿಟ್ಟಿದ್ದೀವಿ. ಈಗ ಮುಗಿದಿದೆ ಮ್ಯಾಚ್ ಇಲ್ಲೇ. ಮೂರು ವಿಕೆಟ್ ಹೋದ್ರೆ ಅಣ್ಣ R C B is gone. ಇಲ್ಲ ಆಯಿತು.
C S K C S K ಕಡೆ ಏನು ಆರು ವಿಕೆಟ್ ಹತ್ತು ವಿಕೆಟ್ ಇಲ್ಲ, ಸಿ ಎಸ್ ಕೆ ಕಡೆನೂ ಮೂರೇ ವಿಕೆಟ್ ಇರೋದು. ನೋಡು ನೋಡು, ಆರ್ ಸಿ ಬಿ ಕಡೆ ಇದೆ ಅಲ್ಲ, will Jacks ಇಲ್ಲ, ಟಾಪ್ ಇಲ್ಲ ಅಷ್ಟೇ.
ಸಿ ಎಸ್ ಕೆ ಇರೋದು
ಅದನ್ ಬಿಟ್ರೆ ಮ್ಯಾಕ್ಸಿ ಆಡ್ತಾನೆ ಇವತ್ತು, ನೋಡ್ಕೋ ಬೌಲಿಂಗ್ ನೋಡ್ಕೋ.
ಮ್ಯಾಕ್ಸಿನ ಪರ್ಫಾರ್ಮೆನ್ಸ್ ಹತ್ತು ರನ್ಗಿಂತ ಜಾಸ್ತಿ ಟೂರ್ನಮೆಂಟಲ್ಲಿ ಹೊಡೆದಿಲ್ಲ.
ಏನು ಲೇ ಹತ್ರ ಹೊಡೆದಿಲ್ಲ, ಇವತ್ತು ಹೊಡಿತಾನೆ ನೋಡು.
ಆ
ಇವತ್ತು ಆರ್ ಸಿ ಬಿನೇ ಕಪ್ಪು.
ಇವತ್ತು ಬಿಗ್ ಶೋ.
ಫೈನಲ್ ಫೈನಲ್ಸು R C ಬಿನೇ ಕಪ್ಪು, ಆರ್ ಸಿ ಬಿ ಇದೆ.
ರಾತ್ರಿ ರಾತ್ರಿ ಬನ್ನಿ.
ಈ ಸಲ cup R C R C B ಮತ್ತೆ ಸಿ ಎಸ್ ಗೆ ಪ್ಲೇ ಆಫ್ ಹೋಗ್ಬೇಕಂತಂದ್ರೆ ಈ ಮ್ಯಾಚ್ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ನಾವು ಕಪ್ ಗೆಲ್ತೀವೋ ಬೀಳ್ತೀವೋ ಅದು ಸೆಕೆಂಡ್ರಿ ಆಗುತ್ತೆ. ಬಟ್ ಈ ಮ್ಯಾಚ್ ಸಿ ಎಸ್ ಕೆ ವಿರುದ್ಧ ಇರೋದ್ರಿಂದ ಪಕ್ಕಾ ಗೆಲ್ಲೇ ಗೆಲ್ಲಬೇಕು ಅನ್ನೋ ತುಂಬ ಕಾನ್ಫಿಡೆಂಟ್ ಇದೆ. ಗೆದ್ದೇ ಗೆಲ್ತೀವಿ ಅನ್ನೋದೊಂದು ಭರವಸೆನೂ ಇದೆ, ಗೆಲ್ತೀವಿ ಇವತ್ತು.
ಆರ್ ಸಿ ಬಿಗೆ ಇವತ್ತು ಈ ಮ್ಯಾಚ್ ಅಲ್ಲಿ ಈ ರೀತಿಯಾಗಿ ಒಂದು ಸ್ಟ್ರಾಟಜಿ ಯೂಸ್ ಮಾಡಿದ್ರೆ ಗೆಲ್ತಾರೆ ಅನ್ನೋದಾದ್ರೆ ಏನ್ ಹೇಳ್ತೀರಾ?
ಸ್ಟ್ರಾಟಜಿ ಅಂತ ಹೇಳೋದಾದರೆ ಇವತ್ತು ಇವತ್ತು ಏನಿದೆ, ಆರು ಓವರ್ ಸ್ಟಾರ್ಟಿಂಗಲ್ಲಿ ನಾವು ಒಂದು ಅಟ್ಲೀಸ್ಟ್ ಆರು ಮೂರು ವಿಕೆಟ್ ಆದ್ರು ನಾಲ್ಕು ವಿಕೆಟು ತೆಗೆದ್ರೆ ಗ್ಯಾರಂಟಿ ಹೇಳ್ತೀವಿ ಈ ಸರಿ ನಾವು ಆರು ಓವರ್ ತೆಗೆದ್ರೆ ಗ್ಯಾರಂಟಿ ಈ ಸರಿ ನಮ್ಮದು ಹೊಡಿತೀವಿ ಆರ್ ಸಿ ಬಿ ಸರಿ.
ಆರ್ ಸಿ ಬಿ ಗೆಲ್ಲೋದು ಗ್ಯಾರಂಟಿ ಅಂತ ಇದ್ದೀರಾ?
ಹೌದು, ಮೂರು ವಿಕೆಟ್ ಬೀಳಬೇಕು, ಮೂರು ನಾಲ್ಕು ವಿಕೆಟ್ ಬೀಳಬೇಕು ಆರು ಪವರ್ ಪ್ಲೇಲಿ, ಆವಾಗ ಗ್ಯಾರಂಟಿ ವಿಕೆಟ್ ಬರುತ್ತೆ, ವಿನ್ ಆಗ್ತೀವಿ ನಾವು.
ಅಂಡ್ ಇವತ್ತು ಏಯ್ಟೀನ್ ಏಯ್ಟೀನ್ ಫಾರ್ಮುಲಾ ವರ್ಕೌಟ್ ಆಗುತ್ತೆ ಅಂತ ತುಂಬಾ ಕಡೆಯಿಂದ ಹೇಳ್ತಿದ್ದಾರೆ. ಇದು ಏನಿದು ಏಯ್ಟೀನ್ ಫಾರ್ಮುಲಾ, ಏನ್ ಹೇಳ್ತೀರಾ ನೀವು?
ಸೊ ಏಯ್ಟೀನ್ ಕಂಪೇರ್ ಮಾಡಿದ್ರೆ Virat Kohli jersey number eighteen, so ಇವತ್ತು ಏಯ್ಟೀನು. ಆ್ಯಂಡ್ ಸೊ ಚೇಸ್ ಮಾಡೋಂಗೆ ಹೋದರೆ ಏಯ್ಟೀನ್ ಓವರ್ಸ್ ಒಳಗಡೆ ಮಾಡಬೇಕು. ಸೊ ನೀವು ಸೆಟ್ಟಿಂಗ್ ಮಾಡೋಕ್ಕೋದ್ರೆ so for example two eighteen ಅಂತ ಸ್ಕೋರ್ ಮಾಡಿದ್ರೆ ಟೂ ಹಂಡ್ರೆಡ್ ಟಾರ್ಗೆಟ್ ಇಟ್ಕೊಂಡು ಸೊ ಚೆನ್ನೈ ಅವ್ರಿಗೆ ಸೋಲಿಸ್ಬೇಕು. ಬಟ್ ವೆದರ್ ಆಲ್ಸೋ ಅಡ್ವಾಂಟೇಜ್ ಇದೆ ಇವತ್ತು. So hopefully B R C B ಅವ್ರು ಖಂಡಿತ ಗೆದ್ದೇ ಗೆಲ್ತಾರೆ ಅಂತ ನಾವೆಲ್ಲ ಪ್ರೇ ಮಾಡ್ತಾ ಇದ್ದೀವಿ. ಸೊ ಇನಿಷಿಯಲಿ ಮ್ಯಾಚ್ ತುಂಬ ಸೋತರು, ಬಟ್ the comeback ಹೆಂಗೆ ಬಂದಿದ್ದಾರೋ ಸೂಪರ್ಬ್. ಬಟ್ ಟೀಮ್ ಸ್ಪಿರಿಟು ಹಂಗೆ ಇದೆ, ಜನರ ಸಪೋರ್ಟು ಹಂಗೆ ಇದೆ. ಸೊ ಏನೇ ಆಗಲಿ ಗೆಲ್ಲಿ ಸೋಲಿ, ಬಟ್ ಸೊ ಚೆನ್ನಾಗಿ ಆಡಿದ್ದಾರೆ ಆರ್ ಸಿ ಬಿ ಅವರು. ಸೊ ಹೋಪ್ಫುಲಿ ಇವತ್ತು ಅದೇ ಸೇಮ್ ಫಾರ್ಮ್ಯಾಟಿಂದ ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೋತೀವಿ, ಆರ್ ಸಿ ಬಿಗೆ ಸಪೋರ್ಟ್ ಮಾಡಿ ಇವತ್ತಂತ.
ಅಂಡ್ ಇವತ್ತಿನ ಮ್ಯಾಚ್ ಏನಿದೆಯಲ್ಲ, ಸಿ ಎಸ್ ಕೆಗೂ ಕೂಡ ಅಷ್ಟೇ ಒಂದು ಇಂಪಾರ್ಟೆಂಟ್ ಆಗಿದೆ. ಯಾಕಂತಂದ್ರೆ ಧೋನಿ ಅವ್ರಿಗೆ ಒಂದು ಒಳ್ಳೆ ಕಪ್ ಗೆಲ್ಲೋದ್ ಮೂಲಕ ವಿದಾಯ ಕೊಡಬೇಕು ಅಂತ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಅದು ಅವರು ರಿಟೈರ್ಡ್ ಆಗ್ತಾರೋ ಗೊತ್ತಿಲ್ಲ, ಅದು ಏನು ನಾವು ಹೇಳೋಕ್ಕಾಗಲ್ಲ, ಅವ್ರ ಟೀಮ್ಗೆ ಬಿಟ್ಟಿರೋದು. ಯಾಕಂದರೆ ಈಗ ನಾವು ನೋಡಿರೋ ಪ್ರಕಾರ ಒಂದು ಇಂಟರ್ವ್ಯೂಲ್ಲಿ ಸುರೇಶ್ ರೈನಾನು ಹೇಳಿದರು, ರಿಟೈರ್ಡ್ ಅಂತೂ ಆಗಲ್ಲ ಅವರು ಅಂತ, ಇನ್ನು ನೆಕ್ಸ್ಟ್ ಸೀಸನ್ ಅಂತೂ ಆಡೇ ಆಡ್ತಾರೆ ಅಂತ. ಹಂಗಾಗಿ ನಾವು ಆರ್ ಸಿ ಬಿ ಗೆಲ್ಲೇಬೇಕು. ಅವ್ರು ಕಪ್ ಗೆದ್ದಿದ್ದಾರೆ ಎಷ್ಟೊಂದು, ನಾವು ಗೆಲ್ಲೇಬೇಕು. ಹಂಗಾಗಿ ಇವತ್ತು ಹೋಗೇ ಹೋಗ್ತಾರೆ ಪ್ಲೇ ಆಫ್ಗೆ, ಎಲ್ಲ ಒಳ್ಳೇದಾಗುತ್ತೆ ಆರ್ ಸಿ ಬಿಗೆ.
ಯಾಕೆ ಆರ್ ಸಿ ಬಿ ಅಂದ್ರೆ ಅಷ್ಟೊಂದು ಅಭಿಮಾನ ಯಾಕೆ?
ಏನು ಮಾಡೋಕ್ಕಾಗಲ್ಲ, ಹಂಗೆ ಬಂದಿದೆ, ಯಾವ ಟೀಮ್ಗೂ ಬಂದಿಲ್ಲ ಅಷ್ಟೇ. ಹಂಗೆ ಬೆಳ್ಕೊಂಬಂದಿದೆ, ಹಂಗೆ ಬೆಳೀತಾ ಇದೆ, ಬೆಳೀತಾನೇ ಇರುತ್ತೆ.
ಮ್ಯಾಚಲ್ಲಿ ಒಂದ್ ಸಲ ಒಂದ್ ಕಡೆ ಗೆಲ್ಬೇಕು ಅನ್ನೋದು ಒಂದ್ ಕಡೆ ಪ್ರೇಯರ್ ಇದ್ರೆ, ಇನ್ನೊಂದು ಕಡೆ ಮಳೆ ಬರುತ್ತೆ, ಏನಾಗುತ್ತೆ, ಮ್ಯಾಚ್ ನಿಂತು ಹೋಗುತ್ತೆ ಅನ್ನೋದಿದೆ. ಏನ್ ಹೇಳ್ತೀರಾ, ಮಳೆ ಬರುತ್ತಾ?
ಮಳೆ ಬರಲ್ಲ, ಆರ್ ಸಿ ಬಿ ಗೆಲ್ಬೇಕಂದ್ರೆ ಮಳೆ ಬರಲ್ಲ.
ಅದಂಗೆ ಹವಾಮಾನ ಇಲಾಖೆ ಮಳೆ ಬರುತ್ತಂತ ಮುನ್ಸೂಚನೆ ಕೊಟ್ಟಿದ್ದಾರೆ, ಆದ್ರೆ
ಇಲ್ಲ, ಅಕಸ್ಮಾತ್ ಎಷ್ಟೇ ಮಳೆ ಬಂದ್ರೂ ಆ ಗ್ರೌಂಡ್ ಸ್ಟಾಫ್ ಅವರಂತೂ ಹೇಳೇ ಹೇಳಿದ್ದಾರೆ, ಒನ್ ಅವರಲ್ಲಿ ಫುಲ್ ಗ್ರೌಂಡ್ ಕ್ಲಿಯರ್ ಮಾಡೇ ಮಾಡ್ತೀವಿ, ಮ್ಯಾಚ್ ಆಡಿಸೇ ಆಡಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಹಂಗಾಗಿ ಏನು ತೊಂದರೆ ಇಲ್ಲ, ಮ್ಯಾಚ್ ಅಂತೂ ನಡ್ಸ್ಕೊಡ್ತಾರೆ ಅಂತ ಹೇಳಿದ್ದಾರೆ.
ಓಕೆ ಓಕೆ ಈ ಸಲ ಕಪ್ಪು ಯಾರದು?
ಹಾಂ.
ಕೇಳಿಸ್ತಿಲ್ಲ. ಆರ್ ಸಿ ಬಿ ಗ್ಯಾರಂಟಿನಾ? ಗ್ಯಾರಂಟಿನಾ? ಗ್ಯಾರಂಟಿನಾ?
ಇವತ್ತು ಕೇವಲ ಕ್ರಿಕೆಟ್ ಮ್ಯಾಚ್ ಅಲ್ಲ, ಇವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಕಾಳಗನೆ ಸಿದ್ಧವಾಗಿದೆ. ಯಾಕಂತಂದ್ರೆ R C B versus C S K match play off ಅನ್ನ ತಲುಪಿಸ್ಬೇಕಂತಂದ್ರೆ ಬಹಳ ಇಂಪಾರ್ಟೆಂಟ್ ಮ್ಯಾಚ್ ಆಗಿದೆ. ಜನ ಏನ್ ಹೇಳ್ತಾರೆ ಮಾತಾಡ್ಸೋಣ. ಮ್ಯಾಚ್ ಯಾವ ರೀತಿಯಾಗಿ ಕಾವನ್ನ ಏರ್ತಾ ಇದೆ ಇವತ್ತು?
ಇವತ್ತು ಫುಲ್ ಇಂಟ್ರೆಸ್ಟಿಂಗ್ ಮ್ಯಾಚ್ ಇರುತ್ತೆ. ಯಾಕಂದರೆ ಇದು ಕ್ವಾಲಿಫೈ ಆಗಬೇಕಂದ್ರೆ ವಿನ್ ಆಗಲೇಬೇಕು ಆರ್ ಸಿ ಬಿಗೆ. ಅದು ಸ್ವಲ್ಪ ಕ್ರೈಟೀರಿಯಾಗಳಿದೆ, ಅದರಿಂದ ವಿನ್ ಆದರೆ ಒಳ್ಳೆಯದು.
ಇದು Chennai versus R C B ಅಲ್ಲ, ಇಂಡಿಯಾ ವರ್ಸಸ್ ಪಾಕಿಸ್ತಾನ್.
ಎಕ್ಸಾಕ್ಟ್ಲಿ.
ಸೂಪರ್. ಯಾಕಂಗೆ?
ಯಾಕೆ ಹಂಗೆ ಅಂದರೆ ಕರ್ನಾಟಕದಲ್ಲಿ ನಿಂತ್ಕೊಂಡು ಬೆಂಗಳೂರಲ್ಲಿ ಇದ್ಕೊಂಡು ಬೇರೆ ಸಪೋರ್ಟ್, ಧೋನಿಗೋಸ್ಕರ ಬೇರೆ ಸಪೋರ್ಟ್ ಮಾಡ್ತಿರೋರು ನೆಕ್ಸ್ಟ್ ವರ್ಷದಿಂದ ಯಾವ ಟೀಮಿಗೆ ಸಪೋರ್ಟ್ ಮಾಡ್ತಾರೆ ಅಂತ ನೋಡಬೇಕು. ಮೇ ಬಿ ಕಲ್ಕತ್ತಾಗಿಲ್ಲ ಅಂದರೆ ಮುಂಬೈಗೆ ಮಾಡ್ತಾರೆ ಅನ್ಸುತ್ತೆ. ಇದೇ ಕರ್ನಾಟಕದಲ್ಲಿ ಇದ್ಕೊಂಡು ಬೆಂಗಳೂರಿಗೆ ಸಪೋರ್ಟ್ ಮಾಡಬೇಕು. ಆರು ಹದಿನಾರು ಸಲ ಎಲ್ಲ ಅರವತ್ತು ಸಲ ಸೋತ್ರು ಬೆಂಗಳೂರೇ. ಇಬ್ಬರು ವಿನ್ ಆಗಲೇಬೇಕು. ಯಾರು ವಿನ್ ಆಗ್ತಾರೋ ಅವ್ರು ಕ್ವಾಲಿಫೈ ಆಗ್ತಾರೆ. ಅಫ್ಕೋರ್ಸ್ ಇದು high voltage match.
All the best R C B.
ಏನ್ ಹೇಳ್ತೀರಿ ಇವತ್ತು ಮ್ಯಾಚ್ ಬಗ್ಗೆ?
May the best team win.
Best ನಿಮ್ಗೆ
May the best team win. ಯಾವಾಗ ನೋಡಿದ್ರು ಆರ್ ಸಿ ಬಿ ಕ್ಯಾಲ್ಕುಲೇಟರ್ಸ್ ತಗೊಂಡು okay we will do this, will have to wait for the rain god to help us. So ಅದೇ ಸಿಚುವೇಶನ್ಸ್ ಈ ಸರಿ ಈ ಸರಿ it is almost come close. So ನೋಡೋಣ. I hope the best team wins.
Okay, and specially ಇವತ್ತು ಏಯ್ಟೀನ್ ಏಯ್ಟೀನ್ ಫಾರ್ಮುಲಾ ವರ್ಕೌಟ್ ಆಗುತ್ತಾ, ಏನದು ಹೆಂಗೆ?
ನಮ್ಮ ಏಯ್ಟೀನ್ ಕೊಹ್ಲಿ ಇದಾರಲ್ಲ, ಅದೇ ಏಯ್ಟೀನ್ ತಂದು ನಮ್ಮನ್ನ ಕ್ವಾಲಿಫೈ ತಗೊಂಡು ಹೋಗ್ತಾರೆ. ಸೊ ಇವತ್ತು ಅದೇ ಹೋಪ್ಗೆ ಕಾಯ್ತಾ ಇದೀವಿ. ಆ ಏಯ್ಟೀನ್ ರನ್ಸಿಂದ ಏಯ್ಟೀನ್ ಜರ್ಸಿ ಹಾಕೊಂಡಿರೋ ನಮ್ಮ ಪ್ಲೇಯರು ನಮ್ಮನ್ನ ಕ್ವಾಲಿಫೈ ಮಾಡಿಸಿ ಕಪ್ ಹೊಡಿಸ್ತಾರೆ ಅನ್ಕೊಂಡಿದ್ದೀವಿ. ಕಪ್ ಹೊಡಿತಾರೆ.
ಮಳೆ ಎಲ್ಲಾದ್ರೂ ಬಂದ್ರೆ ಇವತ್ತು ಪ್ಲಾನ್ ಏನಾದ್ರೂ ಬಿದ್ದೋಗುತ್ತಾ, ಏನಾಗ್ಬೋದು?
ಇಲ್ಲ, ಚಿನ್ನಸ್ವಾಮಿಲಿ ಆ ಥರ ಫೆಸಿಲಿಟೀಸ್ ಇದೆ. ಮಳೆ ಬಂದ್ರೂ ಸಹ ಹದಿನೈದು ಓವರ್ ಮ್ಯಾಚ್ ಆಡಿಸೋವಂಥ ಒಂದು ಕೆಪಾಸಿಟಿ ಇದೆ.
ಹಾಂ,
Because ಯಾಕಂದರೆ ಇಬ್ಬರಿಗೂ ಬೆಸ್ಟ್ ಮ್ಯಾಚ್ ಗೆಲ್ಲೇಬೇಕು, ಅದು ಹೈ ವೋಲ್ಟೇಜ್ ಮ್ಯಾಚ್ ಗೆಲ್ಲೇಬೇಕಾಗಿರೋಂಥ ಮ್ಯಾಚು.
ನಿನ್ನೆ ಅವರೇ ಒಂದು
ಸೊ ಆಡ್ಸೇ ಆಡಿಸ್ತಾರೆ. ಮಿನಿಮಮ್ ಫೈವ್ ಅವರ್ಸ್ ಆದರೂ ಆಡ್ಸೇ ಆಡಿಸ್ತಾರೆ. Because ಹಿಂದೆ ಎಲ್ಲ ಈ ಥರ ಆಗಿದೆ, ಸೊ ಆಡ್ಸೇ ಆಡಿಸ್ತಾರೆ.
ನಿನ್ನೆ ಅವರೇ ಒಂದು ವಿಡಿಯೋ ಬಿಟ್ಟು ಕೂಡ ಬಿಟ್ಟಿದ್ದಾರೆ, ಡ್ರೈ ವಾಟರ್ ಡ್ರೈ ಹೇಗೆ ಎಷ್ಟು ಫಾಸ್ಟಾಗಿ ಆಗುತ್ತೆ ಅಂತ ಅವರೊಂದು ಎಕ್ಸಾಂಪಲು ತೋರಿಸಿದ್ದಾರೆ. ಸೊ ಹೋಪ್ಫುಲಿ ಮಳೆ ರಾಯನೂ ನಮಗೆ ಜೊತೆ ಇರ್ತಾರೆ ಅನ್ಕೊಂಡಿದೀವಿ, ನೋಡುವ.
ಅಂಡ್ ಸ್ಪೆಷಲಿ ಆರ್ ಸಿ ಬಿ ಫ್ಯಾನ್ಸ್ಗೆ ಯಾಕೆ ಅಷ್ಟೊಂದು ಆರ್ ಸಿ ಬಿ ಅಭಿಮಾನ, ಯಾಕದು ಹಂಗೆ?
ನಮ್ಮ ಊರೇ ಹಂಗೆ, ನಮ್ಮ ಕರ್ನಾಟಕನೇ ಹಂಗೆ, ನಮ್ಮ ಕನ್ನಡದವರೇ ಹಂಗೆ.
ನಾವು ಕನ್ನಡ ಕರ್ನಾಟಕ ಅಂದ್ರೇ ಹಂಗೆ. ನಾವು ಇಲ್ಲಿದ್ಕೊಂಡು ಬೇರೆ ಟೀಮಿಗೆ ಸಪೋರ್ಟ್ ಮಾಡಿ, ನಾವು ವಿರಾಟ್ ಕೊಹ್ಲಿ ಇದ್ದಾರೆ ಅಂತ ನಾವು ಇಲ್ಲಿ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಿಲ್ಲ, ಬೆಂಗಳೂರಿಗೆ ಸಪೋರ್ಟ್ ಮಾಡೋದು.
ಅಶೋಕ್ ದಿಂಡಾ ಕ್ಯಾಪ್ಟನ್ ಆದ್ರೂ ನಾವು ಬೆಂಗಳೂರಿಗೆ ಸಪೋರ್ಟ್ ಮಾಡೋದು.
Thank you. ಎಲ್ಲ ಒಂದು ಗ್ರೂಪಲ್ಲಿ ಒಂದು ವಿಶಸ್ ತಿಳಿಸ್ಬಿಡೋಣ. ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ ಮಳೆ ಬರುತ್ತೆ ಅಂತ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಿನ್ನೆನೂ ಏಯ್ಟಿ ಪರ್ಸೆಂಟ್ ಕೊಟ್ಟಿದ್ರು ಸರ್, ನಿನ್ನೆ ಮಳೆ ಬರಲಿಲ್ಲಲ್ಲ. ಮೋಸ್ಟ್ ಪ್ರಾಬ್ಲಿ ಇವತ್ತು ಬರಲ್ಲ ನಮ್ಮ ಪ್ರಕಾರ, ಯಾಕಂದರೆ ಫ್ಯಾನ್ಸ್ ಅಲ್ವಾ, ನಮಗೆ ಮಳೆ ಬರಬಾರ್ದು ಅಂತಲೇ ಕೋರ್ಕೊಳ್ತೀವಿ. So
Okay, R C B play off ಹೋಗುತ್ತಾ?
ಪಕ್ಕ ಹೋಗುತ್ತೆ. ಇವತ್ತೇನೋ ಎಲ್ಲ ಪ್ಲೇಯರ್ಸ್ ಚೆನ್ನಾಗಿ ಆಡಿ ಎಲ್ಲ ಮಾಡಿದ್ರೆ ಪಕ್ಕ ಹೋಗುತ್ತೆ. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಲಾಸ್ಟಲ್ಲಿ, ಈ ಸಲ ಕಪ್ ನಮ್ದೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.